ಸಿದ್ದರಾಮಯ್ಯನವರು ಮೊದಲ ಪ್ರಾಧಾನ್ಯತೆ ಕೊಡ್ತಕ್ಕಂಥದ್ದು ಮೈಸೂರಿಗೆ. ಅವ್ರ ಮೈಸೂರ್ ಮೇಲೆ ಬಹಳ ಪ್ರೀತಿ. ಸಾಕಷ್ಟು ಅಭಿವೃದ್ಧಿ ಕೆಲಸಗಳನ್ನ ಅವ್ರು ಮಾಡಿದ್ದಾರೆ. ಆದರೆ ಬಿಜೆಪಿದವರು ಯಾವ ಕೆಲಸನೂ ಕೂಡ ಮಾಡದೆ ಅವರು ಬರೇ ಟೀಕೆ ಮಾಡ್ತಕ್ಕಂಥದ್ದು. ಅದಕ್ಕಾಗಿ ನಾನು ಯಾವಾಗಲೂ ಹೇಳ್ತಾ ಇರ್ತೇನೆ, ಬಿಜೆಪಿಯವರು ಟೀಕಾಚಾರ್ಯರು. ಟೀಕೆ ಮಾಡೋದು ಒಂದೇ ಗೊತ್ತು ಅವರಿಗೆ, ಯಾವುದು ಕೂಡ ಅಭಿವೃದ್ಧಿ ಕೆಲಸ ಮಾಡದೇ ಇಲ್ಲ. ಮಾಡೋದೇನಂದ್ರೆ ಒಂದು ಕರಪ್ಷನ್. ಆದ್ರೆ ಬೇರೆಯವರಿಗೆ ಹೇಳ್ತಾರೆ, ಅವ್ರು ಕರಪ್ಟು, ಇವ್ರು ಕರಪ್ಟು, ಕಾಂಗ್ರೆಸ್ ಸರ್ಕಾರ ಏನ್ ಕೆಲಸ ಮಾಡಿದೆ. ಮೋದಿ ಅವರು ಹಾಗೆ ಹೇಳ್ತಾರೆ, ಪಚ್ಪನ್ ಸಾಲ್ ಮೇ ಕಾಂಗ್ರೆಸ್ ನೆ ಕ್ಯಾ ಕಿಯಾ. ಅರೆ, ನಾವೇನ್ ಮಾಡಿದ್ದೇವೆ ಅದರ ಜನರ ಕಣ್ಣಿನ ಮುಂದಿದೆ, ಜನ ನೋಡ್ತಾರೆ. ನೀವೇನ್ ಮಾಡಿದ್ರಿ ಅದು ಹೇಳಿ. ಮೋದಿ ಸಾಹೇಬ್ರೆ, ನಿಮ್ದೇನೂ ಕೊಡುಗೆ ಇಲ್ಲ, ಆದ್ರೆ ಹೇಳದೆ ಹೇಳೋದು ಜಾಸ್ತಿ. ಮುಂಜಾನಿಂದ ಸಂಜೆವರೆಗೆ ಟಿವಿಯಲ್ಲಿ ಮಾತ್ರ ಕಾಣೋದು. ಒಂದ್ ದಿವಸ ಕೂಡ ನೀವು ಹೀ ಇಂಥ ಟಿವಿಯಲ್ಲಿ ನೋಡದೆ ಇರ್ತಕ್ಕಂಥ ದಿನ ಒಂದು ಇಲ್ಲ. ಹಿಂದೆ ಪ್ರಧಾನಮಂತ್ರಿಗಳು ಯಾರೂ ಕೂಡ ಸರ್ಕಾರ ಸ್ವತ್ತದ ಟಿವಿ ಇದ್ರು ಯಾರೂ ಕೂಡ ದಿನ ಎದ್ದು ಇವರಂಗೆ ಟಿವಿಯಲ್ಲಿ ಬೊಗಳ್ತಾ ಇರಲಿಲ್ಲ. ಏನ್ ಮಹಾರಾಜರ ಕಾಲದಲ್ಲಿ ಆಗಿವು ಅಥವಾ ಬೊಗಳ್ತಾ ಇರಲಿಲ್ಲ. ಏನ್ ಮಹಾರಾಜರ ಕಾಲದಲ್ಲಿ ಆಗಿವು ಅಥವಾ ಬೊಗಳ್ತಾ ಇರಲಿಲ್ಲ. ಏನ್ ಮಹಾರಾಜರ ಕಾಲದಲ್ಲಿ ಆಗಿವು.